ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಾರದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಿ ಕೆಲಸ ಮಾಡುವುದರ ಜೊತೆಗೆ ಗ್ರಾಮ ಪಂಚಾಯಿತಿಗಳಿಗೆ ಸಮಸ್ಯೆ ಹೊತ್ತು ಬರುವ ಜನಸಾಮಾನ್ಯರಿಗೆ ಪ್ರೀತಿ ವಿಶ್ವಾಸದಿಂದ ಸೇವೆ ನೀಡಿದಾಗ ಜನ ನಿಮ್ಮ ಸೇವೆಯನ್ನು ಸದಾ ನೆನಪಿಟ್ಟುಕೊಳ್ಳುತ್ತಾರೆ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ ಆರ್ ಗೌಡ ಹೇಳಿದರು. ಶಿರಾತಾಲೂಕಿನ Gowdagere ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾದ ಮಂಜುಳಾ ಎಸ್ ಗೌಡಪ್ಪನವರನ್ನು ಅಭಿನಂದಿಸಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಪಥದತ್ತ ಮುನ್ನಡೆಯಬೇಕೆಂದರೆ ಎಲ್ಲ ಸದಸ್ಯರ ಒಗ್ಗಟ್ಟು ಅತ್ಯಗತ್ಯ. ನರೇಗಾ ಯೋಜನೆ ಹಾಗೂ ಹದಿನೆಂಟನೇ ಹಣಕಾಸು ಯೋಜನೆಯ ಅನುದಾನವನ್ನು ಸದ್ಬಳಕೆ ಮಾಡಿಕೊಂಡು ಗ್ರಾಮಗಳ ಅಭಿವೃದ್ಧಿಪಡಿಸಬೇಕು. ಏನಾದರೂ ಕಾಮಗಾರಿ ಮಾಡೇ ಮಾಡಬೇಕು ಎಂಬ ಇಚ್ಛಾಶಕ್ತಿ ಇದ್ದರೆ ಯಶಸ್ಸು ತಾನಾಗಿಯೇ ಲಭಿಸಲಿದೆ ಎಂದರು. ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಮಂಜುಳಾ ಎನ್ ಗೌಡಪ್ಪ ಮಾತನಾಡಿ, ನನ್ನ ಮೇಲೆ ವಿಶ್ವಾಸ ಇಟ್ಟು ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಅಧ್ಯಕ್ಷ ಸ್ಥಾನ ನೀಡಿದ್ದೀರಿ. ನಿಮ್ಮ ನಂಬಿಕೆ ವಿಶ್ವಾಸಗಳಿಗೆ ಯಾವುದೇ ಭಂಗ ಬಾರದಂತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಆದ್ಯತೆ ನೀಡಿ ಪಾರದರ್ಶಕ ಆಡಳಿತ ನೀಡುತ್ತೇನೆ ಎಂದರು. ಜನರ ಪ್ರೀತಿಯೇ ನನ್ನ ದೊಡ್ಡ ಶಕ್ತಿ ಎಂದರು. ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಎನ್ ರಾಘವೇಂದ್ರ, ಕೆ ಶಾಂತರಾಜು, ಉಪಾಧ್ಯಕ್ಷ ಮಂಜುಳಾ ದೊಡ್ಡಯ್ಯ, ಸದಸ್ಯರಾದ Puttamma, Pushpa Ramamani, Sumalatha Kariyanna, Parvathamma, C Eshwar, Gundanna, R Mamata, H Hanumantharaju, Vivekananda Girijamma, taluk panchayat ಕಾರ್ಯನಿರ್ವಹಣಾ ಅಧಿಕಾರಿ ಹರೀಶ್, ಪಿಡಿಒ ವೆಂಕಟೇಶಮೂರ್ತಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಮುದ್ದೇವನಹಳ್ಳಿ ರಾಮಕೃಷ್ಣ, ಎಪಿಎಂಸಿ ಮಾಜಿ ಸದಸ್ಯ ಸೋಮಣ್ಣ, ಮುಖಂಡ ಗುಮ್ಮನಹಳ್ಳಿ ಹೀರಣ್ಣ, ಚಿಕ್ಕಣ್ಣ, ಡಿಎಂಪಿ ಕರಿಯಣ್ಣ, ಶಿವು ಸ್ನೇಹಪ್ರಿಯ, ಕೆಡಿ ಹನುಮಂತರಾಯ, ಸುರೇಶ್, ಗೌಡಗೆರೆ ವಸಂತಕುಮಾರ್, ರೈತ ಸಂಘದ ವೆಂಕಟೇಶ್, ಚಂಗವರ ರಾಮಕೃಷ್ಣ, ವಿಶ್ವ, ಕಾರ್ಯದರ್ಶಿ ಈರಣ್ಣ ಸೇರಿದಂತೆ ಹಲವಾರು ಮುಖಂಡರು, ಪ್ರಮುಖರು ಉಪಸ್ಥಿತರಿದ್ದರು.
Gowdagere ಗ್ರಾಮ ಪಂಚಾಯಿತಿಯ ಇವತ್ತು ನೂತನ ಅಧ್ಯಕ್ಷರಾಗಿ ಮಂಜುಳಾ ಗೌಡಪ್ಪನವರು ಮದ್ದಕ್ನಳ್ಳಿ ಗ್ರಾಮದ ವಾಸಿಗಳು ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಗ್ರಾಮ ಪಂಚಾಯಿತಿಗಳು ಅವಿರೋಧವಾಗಿ ಆಯ್ಕೆ ಆಗ್ತಕ್ಕಂಥದ್ದು ಬಹಳ ವಿರಳ. ಯಾಕೆಂದ್ರೆ ಎಲ್ಲಿ ಸಾಮರಸ್ಯ ಭಾವನೆ ಇರುತ್ತೆ, ಎಲ್ಲಿ ಒಬ್ರಿಗೊಬ್ರು ಪರಸ್ಪರ ವಿಶ್ವಾಸ ನಂಬಿಕೆ ಇರುತ್ತೆ, ಅಲ್ಲಿ ಅವಿರೋಧ ಚುನಾವಣೆಗಳು ಆಗ್ತಕ್ಕಂಥದ್ದು ಇವತ್ತು ಮಾಮೂಲಿಯಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಗೌಡಗೆರೆ ಗ್ರಾಮ ಪಂಚಾಯಿತಿಯಿಂದ ಮಂಜುಳಾ ಗೌಡಪ್ಪನವರು ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಗ್ರಾಮ ಪಂಚಾಯಿತಿಯ ಒಂದು ಮುಂದಿನ ಬೆಳವಣಿಗೆಗೆ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ರೀತಿ ಉತ್ತಮವಾಗ್ತಕ್ಕಂಥ ಒಂದು ಬದಲಾವಣೆಯನ್ನು ಇವತ್ತು ತಂದಿದ್ದಾರೆ. ಅಂದ್ರೆ ಇವತ್ತು ಗೌಡಪ್ಪನವರು ಎಲ್ಲ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಎಲ್ಲ ಸ್ಥಳೀಯ ಸದಸ್ಯರುಗಳ ವಿಶ್ವಾಸವನ್ನು ಪಡೆದು ಅವರ ಒಂದು ಬೆಂಬಲದೊಂದಿಗೆ ಅಧ್ಯಕ್ಷ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷವಾಗ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅವರು ಈ ಗ್ರಾಮ ಪಂಚಾಯಿತಿಯ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನ ಮತ್ತು ನರೇಗಾ ಯೋಜನೆಯಲ್ಲಿ ಏನು ಬರ್ತಕ್ಕಂಥ ಕಾಮ ಕಾಮಗಾರಿಗಳನ್ನ ಸದುಪಯೋಗ ಪಡಿಸ್ಕೊಂಡು ಯಾರು ನಿರಾಶ್ರಿತರು, ಯಾರು ವಸತಿ ರಹಿತರು ಅಂತರಿಗೆ ತುರ್ತು ಆ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅವ್ರ ಕೆಲಸವನ್ನ ಇವತ್ತು ಮಾಡ್ಬೇಕಾಗ್ತತೆ. ಅವರ ಮೇಲೆ ಇವತ್ತು ಬಹಳ ಜವಾಬ್ದಾರಿ ಇವತ್ತು ನಮ್ಮ ಜನ ಕೊಟ್ಟಿದ್ದಾರೆ. ಅವರಲ್ಲಿ ಬಹಳ ವಿಶ್ವಾಸವನ್ನ ಬಿಟ್ಟು ಇವತ್ತು ಅಧ್ಯಕ್ಷರನ್ನಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಆ ವಿಶ್ವಾಸವನ್ನ ಅವರು ಮುಂದಿನ ದಿನಗಳಲ್ಲಿ ಅವ್ರು ಉಳಿಸ್ಕೊಂಡು ಈ ಒಂದು ಗ್ರಾಮ ಪಂಚಾಯಿತಿಗೆ ಒಳ್ಳೆಯ ಶಕ್ತಿಯನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಇವತ್ತು ನಮ್ಮ ಏನು ಗ್ರಾಮಸ್ಥರಿಗೆ, ರೈತರಿಗೆ ಇವತ್ತು ನೀರು, ಕುಡಿಯ ನೀರು, ಚರಂಡಿ, ಲೈಟಿನ ವ್ಯವಸ್ಥೆಯನ್ನ ಸಮಗ್ರವಾಗಿ ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಮಂಜುಳಾ ಗೌಡಪ್ಪನವ್ರು ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವರು ಅಧ್ಯಕ್ಷ ಆಗಿರೋದಕ್ಕೆ ನಾನು ಅವ್ರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಮತ್ತು ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ನಾನು ಅವ್ರಿಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಅವರ ಆದೇಶದಂತೆ ಏನು ಇಲ್ಲಿ ತೆರವಾಗಿದ್ದಂಥ ಗೌಡಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆಸಿ ಚುನಾವಣೆ ಪ್ರಕ್ರಿಯೆಗಳನ್ನು ಕೈಗೊಳ್ಳಲಾಗಿತ್ತು. ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆವರೆಗೆ ನಾಮಪತ್ರಗಳ ಸ್ವೀಕಾರ, ಅದಾದ ನಂತರ ಒಂದು ಗಂಟೆಗೆ ಸಭೆ, ಸಭೆಯಲ್ಲಿ ಒಂದರಿಂದ ಒಂದು ಹದಿನೈದರವರೆಗೆ ನಾಮಪತ್ರಗಳ ಪರಿಶೀಲನೆ, ಒಂದು ಹದಿನೈದರಿಂದ ಒಂದು ಮೂವತ್ತರವರೆಗೆ ನಾಮಪತ್ರ ಹಿಂಪಡೆಯುವಂಗಿದ್ರೆ ಅವ್ರಿಗೆ ಅವಕಾಶ, ಅದಾದ ನಂತರ ಫಲಿತಾಂಶ. ಸೊ ಇಷ್ಟು ಚುನಾವಣಾ ವೇಳಾಪಟ್ಟಿ ಇತ್ತು. ಅದರಂತೆ ಹತ್ತುವರೆಯಿಂದ ಹನ್ನೊಂದುವರೆ ಅವಧಿಯಲ್ಲಿ ಎನ್ ಮಂಜುಳಾ, ಮದ್ದಕ್ನಳ್ಳಿ ಭಾಗ ಎರಡು ಈ ವಾರ್ಡ್ ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರ್ತಾರೆ. ಅವ್ರನ್ನ ಬಿಟ್ಟು ಬೇರೆ ಯಾರು ಕೂಡ ನಾಮಪತ್ರ ಸಲ್ಲಿಸದೆ ಇರೋದ್ರಿಂದ ಒಂದು ಹದಿನೈದರಿಂದ ಒಂದು ಮೂವತ್ತರವರೆಗೆ ಅವರಿಗೆ ನಾಮಪತ್ರ ಹಿಂಪಡೆಯೋದಕ್ಕೆ ಏನು ಅವಕಾಶ ಇತ್ತು ಅದನ್ನು ಕೊಟ್ಟು ಅವರು ಹಿಂಪಡೆಯದೇ ಇರೋದ್ರಿಂದ ಎನ್ ಮಂಜುಳಾ ಅವರು ಗೌಡಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಫಲಿತಾಂಶ ಘೋಷಣೆ ಮಾಡ್ತಾರೆ.
ಸೊ Gowdagere ಗ್ರಾಮ ಪಂಚಾಯತಿ ಹೊಸದ ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಎನ್ ಮಂಜುಳಾ ಅವರಿಗೆ, ಹಾಗೆ ಎಲ್ಲ ಸರ್ವ ಸದಸ್ಯರುಗಳಿಗೆ, ಉಪಾಧ್ಯಕ್ಷರಿಗೆ, ಹಾಗೆ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಒಂದಷ್ಟು ಒಳ್ಳೆ ಕೆಲಸಗಳಾಗಲಿ ಅವರ ಅವಧಿಲಿ ಅಂತ ಆಶಿಸ್ತಾ, ಅವ್ರಿಗೆ ಆ ದೇವರ ಸಹಕಾರ ಇರಲಿ, ಜನಗಳ ಸಹಕಾರ ಇರಲಿ, ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ಸಹಕಾರ ಇರಲಿ, ಉತ್ತಮ ಕೆಲಸ ಕಾರ್ಯಗಳು ನಡೀಲಿ ಅಂತ ಹೇಳ್ತಾ ನನ್ನ ಮಾತು.
ಏನು ಇವತ್ತಿನ ದಿನ ನಮ್ಮ Gowdagere ಗ್ರಾಮ ಪಂಚಾಯಿತಿಯ ಒಂದು ಅಧ್ಯಕ್ಷ ಚುನಾವಣೆಯನ್ನ ಇವತ್ತಿನ ದಿವಸದಲ್ಲಿ ನಡೆದಿದೆ. ನಡೆದಿರ್ತಕ್ಕಂಥ ಈ ಚುನಾವಣೆಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ, ಎಲ್ಲ ರೀತಿಯಲ್ಲೂ ಕೂಡ ನಮ್ಮನ್ನ ಬೆಂಬಲಿಸಿರ್ತಕ್ಕಂಥ, ಮೊದಲನೇದಾಗಿ ನಾನು ಹೇಳ್ಬೇಕು ಅಂದ್ರೆ ನಮ್ಮ ಎಲ್ಲ ಹದಿನೇಳು ಜನ ಗೌರವಾನ್ವಿತ ಗೌರವಾನ್ವಿತ ಸದಸ್ಯರಿಗೂ ಮೊದಲನೇದಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಪ್ಪ ಅಂದ್ರೆ ರಾಜಕೀಯ ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ, ಎಲ್ಲರಿಗೂ ಆಸೆ ಆಕಾಂಕ್ಷಿ ಅಂತಕ್ಕದ್ದು ರಾಜಕಾರಣದಲ್ಲಿ ಇದ್ದೇ ಇರುತ್ತೆ. ಆದ್ರೂ ಒಂದು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ನಾವು ಕೂಡ ಸ್ಥಿರವಾಗಿ ಇರ್ತೀವಿ. ಯಾವತ್ತೂ ಕೂಡ ಅವ್ರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಒಂದು ಅಭಿವೃದ್ಧಿ ವಿಚಾರದಲ್ಲಿ ಹೆಚ್ಚಿನದಾಗಿ ಅವರೆಲ್ಲರ ಸಹಕಾರದೊಂದಿಗೆ ನಾನು ಕೆಲಸ ಮಾಡೋಕ್ಕೆ ರೆಡಿ ಸಿದ್ಧವಾಗಿದ್ದೀವಿ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಅಣ್ಣನಾಗಿರ್ತಕ್ಕಂಥ ಗೌಡ್ರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಯಾಕಪ್ಪ ಅಂದ್ರೆ ರಾಜಕಾರಣ ಈಗಾಗಲೇ ನಮ್ಮ ರಾಮಕೃಷ್ಣಪ್ಪ ಅವ್ರು ಹೇಳಿರು, ಬೇಸಿಗೆ ಸಂದರ್ಭದಲ್ಲಿ ಅಧ್ಯಕ್ಷ ಆಗಿದ್ದಾರ, ಎಲ್ಲ ರೀತಿಯ ಅಂತರ್ಜಲ ಕುಸ್ತೋಗ ಪರಿಸ್ಥಿತಿಯಲ್ಲಿ ಇವತ್ತು ಅವನ್ನೆಲ್ಲ ಎದುರಿಸ್ಬೇಕಾಗತ್ತೆ ಅಂತ ಎಲ್ಲರನ್ನೂ ನಮ್ಮ ಸದಸ್ಯರುಗಳನ್ನ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನದಲ್ಲಿ ಪ್ರತಿ ಗ್ರಾಮಗಳಲ್ಲೂ ಕೂಡ ಏನೇ ಕುಂದು ಕೊರತೆ ಸಮಸ್ಯೆಗಳಿದ್ರು ನಮ್ಮ ಪಂಚಾಯತಿ ಅಭಿವೃದ್ಧಿಗಳಾಗಿರ್ತಕ್ಕಂಥ ವೆಂಕಟೇಶ್ ಮೂರ್ತಿ ಸರ್ ಆಗಿರ್ಬೋದು, ಎಲ್ಲರನ್ನೂ ನಮ್ಮ ಪಂಚಾಯತಿಯ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನದಲ್ಲಿ ಹೆಚ್ಚಿನದಾಗಿ ಕೆಲಸ ಮಾಡೋಕ್ಕೆ ಸಹಕಾರ ಕೊಡ್ಲಿ, ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ ಯಾವತ್ತು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ.
ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಚುನಾವಣೆಯಲ್ಲಿ ಅದರಲ್ಲೂ ಅವಿರೋಧವಾಗಿ ಮದ್ದಕ್ನಳ್ಳಿ ಗ್ರಾಮದ ಹಿಂದುಳಿದ ವರ್ಗದ ಗೌಡಪ್ಪ ಮಂಜುಳಾ ಗೌಡಪ್ಪನವರು ಆಯ್ಕೆಯಾಗಿದ್ದಾರೆ. ಅವರಲ್ಲಿ ಅವರೀಗ ಈ ಒಂದು ಒಳ್ಳೆ ಬೇಸಿಗೆಯಲ್ಲಿ ಸವಾಲಿನ ಜೊತೆಯಲ್ಲಿ ಸವಾಲನ್ನು ಎದುರಿಸಬೇಕಾಗಿದೆ. ಈ ಪಂಚಾಯತಿಯನ್ನ ಅಭಿವೃದ್ಧಿಯಾದ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕಾಗತ್ತೆ. ಈಗ ಬೇಸಿಗೆ ಕಾಲ ಬೇರೆ ಬಂದಿದೆ, ನೀರಿನ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಮಂಜುಳಾ ಗೌಡಪ್ಪನವರು ಅತ್ಯಂತ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಈ ಪಂಚಾಯತಿಯನ್ನ ಮಾದರಿ ಪಂಚಾಯತಿಯನ್ನ ಮಾಡ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸುತ್ತಾ ಅವರಿಗೆ ಶುಭ ಹಾರೈಸ್ತೇನೆ. ಜೈ ಹಿಂದ್.
ಶಿರಾತಾಲೂಕು Gowdagere ಗ್ರಾಮ ಪಂಚಾಯತಿ ಅಧ್ಯಕ್ಷರ ತೆರವು ಇತ್ತು. ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿರೋದ್ರಿಂದ ಇವತ್ತು ಈ ದಿವಸ ಎನ್ ಮಂಜುಳವರನ್ನು ಎಲ್ಲ ಸದಸ್ಯರು ಸೇರಿ ನಮ್ಮ ಪಂಚಾಯತಿಯಿಂದ ಮಂಜುಳವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಈಗ ಈ ಅಧ್ಯಕ್ಷರಾಗಿದ್ದರಿಂದ ಮಂಜುಳವರು ಈ ಪಂಚಾಯತಿನ ಅಭಿವೃದ್ಧಿ ಪಡಿಸ್ತಾ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪಂಚಾಯತಿನ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮೆಲ್ಲರ ಸದಸ್ಯರ ಪರವಾಗಿ ಕೇಳ್ತೀನಿ. ಹಾಗೆ ಅವಿರೋಧ ಆಯ್ಕೆ ಆಗಿರೋದ್ರಿಂದ ತುಂಬ ಸಂತೋಷ. ಇವತ್ತು ಯಾವುದೇ ಒಂದು ಅರ್ಜಿ ಸಲ್ಲಿಸದಲ್ಲೇ ಏಕಾಏಕಿ ಅಭ್ಯರ್ಥಿಗಳಿಂದ ಮಹಿಳಾ ಇದಕ್ಕೆ ನಮ್ಮ ಮಂಜುಳಾ ಅವರನ್ನು ಅಧ್ಯಕ್ಷ ಸ್ಥಾನದ ಅಧ್ಯಕ್ಷ ಅಧ್ಯಕ್ಷರಾಗಿರೋದಕ್ಕೆ ತುಂಬ ಎಲ್ರಿಗೂ ಸಂತೋಷ ತುಂಬಿದೆ.
ತುಮಕೂರು ಜಿಲ್ಲೆ ಸಿರಾ ತಾಲೂಕು ಗೌಡಗೆರೆ ಹೋಬಳಿ ಗೌಡಗೆರೆ ಪಂಚಾಯತಿನಲ್ಲಿ ಇಂದೇನು ನಾವೆಲ್ಲ ಸೇರಿದ್ದೀವಿ, ನೂತನ ಪಂಚಾಯತ್ ಅಧ್ಯಕ್ಷರನ್ನ ಆಯ್ಕೆ ಮಾಡೋಕ್ಕೆ ಮಂಜುಳಾ ಗೌಡಪ್ಪರು ಇವತ್ತು ನೂತನವಾಗಿ ಆಯ್ಕೆಯಾಗಿದ್ದಾರೆ. ಮೊದಲು ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇವತ್ತು ನಮ್ದೊಂದು ಸುವರ್ಣ ಅವಕಾಶ ಗೌಡಪ್ಪರಿಗೆ ಅಂತ ನಾನಾದ್ರೂ ಭಾವಿಸುತ್ತಾ, ಇವತ್ತು ನಮ್ಮ ಹಾಲು ಒಕ್ಕೂಟದ ನಿರ್ದೇಶಕರು, ನಮ್ಮ ನಿಮ್ಮೆಲ್ಲ ನೆಚ್ಚಿನ ಯುವ ನಾಯಕರಾದಂಥ ನಮ್ಮ ಗೌಡರ ನೇತೃತ್ವದಲ್ಲಿ ಮತ್ತೆ ನಮ್ಮ ರೈತ ಹೋರಾಟಗಾರರು ರಾಮಕೃಷ್ಣಣ್ಣ ಮುದ್ದೇಹಳ್ಳಿ ಅಂತೇಳಿ ಅವರೊಂದು ಹೆಸರನ್ನು ಪಡ್ಕೊಂಡಿದ್ದಾರೆ. ನಮ್ಮ ಶ್ರೀನಿವಾಸ ಅಣ್ಣರು ಮತ್ತೆ ನಾ ರಾಮಕೃಷ್ಣಣ್ಣರು, ನಾಗರಾಜಪ್ಪರು ಮತ್ತೆಲ್ಲ ಇಲ್ಲಿ ನಮ್ಮ ಗೌಡಗೆರೆ ಪಂಚಾಯತಿಯ ನಮ್ಮ ತಾಲೂಕಿನಿಂದ ವಿವಿಧ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆ ಪಕ್ಷದ ಎಲ್ಲ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಯಾಕಂದ್ರೆ ಇದು ಪಕ್ಷಾತೀತವಾಗಿ ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿರೋದನ್ನು ನಮ್ಮ ಗೌಡ್ರು ಹೇಳಿದ್ದಾರೆ, ಒಂದು ಅಭಿನಂದನೆ. ಇವತ್ತು ಗೌಡಗೆರೆ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ತುಮಕೂರು ಜಿಲ್ಲೆನೇ ಅತ್ಯಂತ ಹಿಂದುಳಿದಂತ ಯಾವ್ದಾದ್ರು ಹೋಬಳಿ ಐತೆ ಅಂದ್ರೆ ಅದು ಗೌಡಗೆರೆ. ಇವತ್ತು ಗೌಡಗೆರೆ ಹಿಂದೆ ಯಾರೋ ಒಬ್ರು ಇಲ್ಲಿ ಈ ಊರಿನ ಮುಖ್ಯಸ್ಥರು ಯಾರೋ ಪಟೇಲ್ರ ಗೌಡ್ರ ಇದ್ರು, ಗೌಡಗೆರೆ ಹೋಬಳಿ ಆಗ್ಬೇಕಂತೇಳಿ ಅವತ್ತು ಹೋರಾಟ ಮಾಡಿ ಮಹಾರಾಜರ ಕಾಲದಲ್ಲಿ ಒಂದು ಹೋಬಳಿ ಕೇಂದ್ರವನ್ನು ಮಾಡಿದ್ರು. ಆದ್ರೆ ಇದು ಇತ್ತೀಚಿನ ನಮ್ಮ ಸರ್ಕಾರಗಳು ಬಂದಿದ್ದು ಈ ಹೋಬಳಿ ಕೇಂದ್ರಕ್ಕೆ ಯಾವುದೇ ಸವಲತ್ತಿಲ್ಲ, ಮೂಲಭೂತ ಸವ ಸವಲತ್ತುಗಳು. ಇವತ್ತು ನಮ್ಮ ಗೌಡಪ್ಪರ ನೇತೃತ್ವದಲ್ಲಿ ಇವತ್ತು ಎಲ್ಲಾ ಸದಸ್ಯರ ಒಂದು ಸಲಹೆ ತಗೊಂಡು ಇಲ್ಲೇನು ರೆವಿನ್ಯೂ ಆಗಿರ್ಬೋದು, ರೈತ ಸಂಪರ್ಕ ಕೇಂದ್ರ ಆಗಿರ್ಬೋದು, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ನಮ್ಮ ರೈತರಿಗೆ, ಬಡ ಜನತೆಗೆ, ಕೂಲಿ ಕಾರ್ಮಿಕರಿಗೆ ಒಳ್ಳೆ ಸರ್ವಿಸ್ ಅನ್ನ ಮಾಡ್ಬೇಕಂತ ನಾನಾದ್ರೂ ಈ ಮೂಲಕ ಕೇಳ್ಕೊಂತ ಇದ್ದೀನಿ.
ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿದಂತ ಯಾವ್ದಾದ್ರು ಒಂದು ಪಂಚಾಯತಿ, ನಲವತ್ತೆರಡು ಪಂಚಾಯತಿ ಇದೆ ಅಂದ್ರೆ ಅದು ಗೌಡಗೆರೆ ಹೋಬಳಿ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಆಯ್ಕೆ ಪ್ರಕ್ರಿಯೆಯಲ್ಲಿ ಅನೇಕ ತೊಡಕುಗಳನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾಣ್ತಾ ಹೋಗ್ತೇವೆ. ಇವತ್ತು ಮಂಜುಳಾ ಗೌಡಪ್ಪರವರ ಒಂದು ಅವಿನೋಭಾವ ಸಂಬಂಧಕ್ಕೆ ಎಲ್ಲ ಸದಸ್ಯರು ಕೂಡ ಅದ್ಭುತವಾಗಿ ಅವಿರ ಅವಿರತವಾಗಿ ಕೆಲಸ ಮಾಡ್ತಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅಂತ ಮನೋಭಾವನೆಯನ್ನ ಇಟ್ಟುಕೊಂಡು ಯಾವುದೇ ತಾರತಮ್ಯ ಮತ್ತೆ ಈ ಅನು ಯಾವುದು ಏನನ್ನು ನಿಸ್ವಾರ್ಥತೆಯಿಂದ ಬೇಡದೆ ಇವತ್ತು ಮಂಜುಳಾ ಮತ್ತು ಗೌಡಪ್ಪರವರನ್ನ ಆಯ್ಕೆ ಮಾಡಿರ್ತಕ್ಕಂಥ ಈ ಜನತೆಗೆ ಮೊದಲು ಪ್ರಣಾಮಗಳನ್ನು ಹೇಳ್ತೇನೆ. ಪ್ರಜಾಪ್ರಭುತ್ವವನ್ನು ಉಳಿಸಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೇನೆ. ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ಅಧ್ಯಕ್ಷರಾಗಬೇಕು ಅಂದ್ರೆ ಇವತ್ತು ಮನೆ ಮಠಗಳನ್ನ ಬಿಟ್ಟು ಬೇರೆ ಕಡೆ ಕರ್ಕೊಂಡು ಹೋಗುವಂತ ವ್ಯವಸ್ಥೆಯನ್ನ ನಾವು ಇವತ್ತು ಬೇರೆ ಬೇರೆ ಗ್ರಾಮ ಪಂಚಾಯತಿಯಲ್ಲಿ ಕಾಣ್ತಾ ಇದ್ದೇವೆ. ಆದ್ರೆ ಇವತ್ತು ಗೌಡಗೆರೆ ಪಂಚಾಯತಿ ಪ್ರ ಸಂವಿಧಾನದ ಮೊದಲ ಪ್ರಜಾಪ್ರಭುತ್ವವನ್ನ ಎತ್ತಿ ಹಿಡಿದ ಒಂದು ಗ್ರಾಮ ಗೌಡಗೆರೆ ಹೋಬಳಿ ಅಂತ ನಾನಾದ್ರೂ ಪಂಚಾಯತಿ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಇಲ್ಲಿ ಗೌಡ ಹೇಳ್ತಾ ಇದ್ದಾರೆ ಬಹಳಷ್ಟು ಜನ, ನಮ್ ಗೌಡ್ರು ಮಾತಾಡಿದ್ರು, ಮಧ್ಯವಳ್ಳಿ ರಾಮಕೃಷ್ಣ ಸರ್ ಮಾತಾಡಿದ್ರು, ಗೌಡಪ್ಪರವ್ರು ಮಾತನಾಡಿದ್ರು, ಇನ್ನು ಅನೇಕ ಜನ ಮಾತನಾಡ್ತಾ ಹೋದ್ರು. ಈ ಹಳ್ಳಿಯಲ್ಲಿ ನೀರಿನ ಕೊರತೆ ಇದೆ, ನೀರಿನ ಕೊರತೆಯನ್ನ ನೀಗಿಸುವಂತ ಸಂದರ್ಭ ಇವತ್ತು ಗೌಡಪ್ಪನ ಮೇಲೆ ಹಾಕಿದೀವಿ ನಾವು ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ನಿಜವಾಗ್ಲೂ ಹೇಳ್ತೇನೆ, ಗೌಡಪ್ಪರವರ ಸಾಧನೆಯನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ಅವ್ರು ಏನಾದ್ರೂ ಬಂದ್ರೆ ಎಂ ಎಲ್ ಸಿ ಹತ್ರ ಬರ್ಲಿ, ಎಂ ಎಲ್ ಎ ಹತ್ರ ಬರ್ಲಿ, ಎಂ ಪಿ ಹತ್ರ ಬರ್ಲಿ, ಮೊದಲು ಏನಾದ್ರೂ ಹಳ್ಳಿಗಳಿಗೆ ನಾನು ಸಮಾಜ ಸೇವೆಯನ್ನ ಮಾಡಬೇಕು, ಅನುದಾನವನ್ನ ತರಬೇಕು, ನಮ್ಮ ಭಾಗದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜನಗಳಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಸೇವೆಯನ್ನ ಮಾಡುವಂತ ಒಂದು ವ್ಯಕ್ತಿತ್ವ ನಮ್ಮ ಗೌಡಪ್ಪರವ್ರದ್ದು. ಗೌಡಪ್ಪರವರು ನಿಜ ಹೇಳ್ತೇನೆ, ಒಂದು ಕೋಟಿ ಹಣವನ್ನ ಮದ್ದಕ್ಕನಹಳ್ಳಿ ಗೊಲ್ರಟ್ಟಿಗೆ, ನನಗೇನು ಗೊತ್ತಿದ್ದಿಲ್ಲ, ಎಲ್ಲೋ ತಿಳ್ಕೊಂಡಿರ್ತಕ್ಕಂಥದ್ದು, ಅವ್ರು ಏನು ಹೇಳಿಲ್ಲ, ಒಂದು ಕೋಟಿ ಹಣವನ್ನ ಮದ್ದಕ್ಕನಹಳ್ಳಿ ಗೊಲ್ರಟ್ಟಿಗೆ ನಿಜವಾಗ್ಲು ಅವರ ಹಿರಿಮೆಯನ್ನ ಹೆಚ್ಚಿಸುವಂತ ಸಂದರ್ಭ. ಏನು ನೀರಿಲ್ಲ ಅಂದ್ರು. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಸನ್ಮಾನ್ಯ ಎಂ ಎಲ್ ಸಿ ಸಾಹೇಬರವರನ್ನ ಭೇಟಿ ಮಾಡಿ ಅತ್ಯಂತ ಜರೂರಾಗಿ ನೀರಿನ ಕೊರತೆಯನ್ನು ಈ ಗ್ರಾಮದಲ್ಲಿ ಎಲ್ಲೆಲ್ಲಿ ಗ್ರಾಮಗಳಲ್ಲಿ ನೀರು ಸಿಗ್ತವೆ ಅಲ್ಲಿ ಕೊಡಿಸುವಂತ ಕೆಲಸವನ್ನ ಗೌಡಪ್ಪನವರ ಒಂದು ಇದ್ರಲ್ಲಿ ಮಾಡ್ತಾರೆ ಅನ್ನುವಂತ ಮಾತನ್ನ ಹೇಳ್ತಾ, ಈ ಭಾಗದ ಜನತೆ ನಿಜವಾಗ್ಲೂ ಸ ಅದೃಷ್ಟವಂತರು. ಮಂಜುಳಾ ಮಂಜುಳಾ ಮೇಡಮ್ನವ್ರಿಗೂ ನಾನು ಹೇಳೋದಿಷ್ಟೇ, ಗೌಡಪ್ಪರವ್ರಿಗೆ ದಯಮಾಡಿ ಅತ್ಯಂತ ಹಿಂದುಳಿದವರನ್ನ ಒಬ್ಬ ಪ್ರತಿನಿಧಿ ಈ ಭಾಗದ ಒಬ್ಬ ದೇವರಿದ್ದಾಗೆ, ಆ ದೇವ್ರು ಏನ್ ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ಬ ಸಮಾಜದ ಸಮುದಾಯದ ಹಿಂದುಳಿದ ವರ್ಗದವರ ದೀನ ದಲಿತರ ಅಭಿವೃದ್ಧಿಯನ್ನ ನೋಡ್ಬೇಕು ಬಿಟ್ರೆ ಯಾವುದೇ ಹಣದಾಸೆಯನ್ನ ನೋಡಬಾರ್ದು ಅನ್ನುವಂತ ಮಾತನ್ನ ಅವ್ರ ಗಮನಕ್ಕೆ ತರ್ತಾ ಬಹಳ ಅದು ಸಂತೋಷ ಆಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆ ಗೌಡಗೆರೆ ಹೋಬಳಿ ಮಾಡಿದೆ ಅನ್ನುವಂಥ ಮಾತನ್ನೇ.
ಇವತ್ತು ನಮ್ಮ ಗೌಡಗೆರೆ ಪಂಚಾಯಿತಿಯ ನೂತನ ಆಯ್ಕೆ ನಮ್ಮ ಗೌಡಪ್ಪ ಮಂಜುಳ ಅವ್ರಿಗೆ ನಾನೊಂದು ಎರಡು ಮಾತಾಡೋಕೆ ಇಷ್ಟಪಡ್ತೀನಿ. ನಮ್ಮ ಗೌಡಗೆರೆ ಪಂಚಾಯತ್ನಾಗೆ ಇವತ್ತು ನೀರಿನ ತುಂಬ ಸಮಸ್ಯೆ. ನಾವು ಹದಿನೇಳು ಜನನು ಮೆಂಬರ್ ಒಂದಾಗಿ ನಾವು ಯಾವ ಊರ ಕೊರತೆ ಇದ್ರು ನಾವು ಗೌಡಪ್ಪ ಸಪೋರ್ಟ್ ಕೊಟ್ಕೊಂಡು ಮಂಜು ಮಂಜು ಮಂಜುಳಿಗೆ ಎಲ್ಲ ಊರಾಗೂ ನೀರಿನ ಸಮಸ್ಯೆ ಬಗೆಹರಿಸ್ಕೊಂಡು ನಾವು ನಮ್ಮ ಬಂದಿರೋ ಲೀಡ್ರುಗಳೆಲ್ಲ ನಾವು ಉಸ್ರಾ ತಾಲೂಕು ದೊಡ್ಡ ದೊಡ್ಡ ಲೀಡರ್ಗಳು ಬಂದರೆ ಅವ್ರಿಗೂ ನಮ್ಗೆ ಸಹಕರಿಸ್ಬೇಕಂತ ಹೇಳಿ ನಮ್ಮ ಗೌಡಗೆರೆ ಪಂಚಾಯತ್ ಹಿಂದುಳಿದೈತೆ. ನಮ್ಮ ಎಮ್ ಎಲ್ ಅವರು ಎಂ ಪಿ ಅವರು ಪ್ರತಿಯೊಬ್ಬರು ಸಹ ಆದ್ರೆ ನಮ್ಮೂರ ನೀರು ನಿಂತೋಗ್ಯವೆ. ಪ್ರತಿ ಒಂದವ್ರಿಗೂ ನೀರು ಕುಡಿಯೋ ನೀರಿನ ಸಮಸ್ಯೆ ಇರೋದ್ರಿಂದ ಎಲ್ಲಾರು ಹದಿನೇಳು ಜನ ಒಗ್ಗಟ್ಟಾಗಿ ಮೇಲೆ ಹೋಗಿ ಎಮ್ ಎಲ್ ಎರ್ನಾದ್ರೂ ಎಂ ಪಿ ಆರ್ ಆದ್ರೂ ಕೇಳ್ಕೊಂಡ್ಬಂದು ಹದಿನೇಳು ಜನನು ನಾವು ನಮ್ಮ ನಾಲ್ಕು ಏಳು ನಮ್ಮ ಗೌಡಗೆರೆ ಪಂಚಾಯತ್ಗೆ ಯಾರೇ ಕೊರತೆ ಇದ್ರು ನಾವು ಸಹಕರಿಸಿ ಎಲ್ಲರೂ ಕೇಳ್ಕೊಂಡು ನಾವು ಮಾಡ್ತೀವಿ ಅನ್ನೋ ನಂಬಿಕೆ ಮೇಲೆ ನಾವು ಗೌಡಪ್ಪನ ಅಧ್ಯಕ್ಷನ್ ಮಾಡಿದ್ವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.